ಸ್ವಚ್ಛ ಸುಂದರ ಪರಿಸರದ ನಡುವೆ ಸ್ವಚ್ಛಂದವಾಗಿ ಕಾಣುವ ದೊಡ್ಡ ಗ್ರಾಮ ಹಾಗೂ ಎಲ್ಲ ರಾಜಕೀಯ ಪಕ್ಷಗಳ ಒತ್ತಡದ ನಡುವೆಯೂ ತನ್ನದೇ ಆದ ಸ್ವಂತಿಕೆಯನ್ನು ಉಳಿಸಿಕೊಂಡಿರುವ, ಪರಸ್ಪರ ಸಹಕಾರ, ಸಾಮರಸ್ಯ, ಸಹಜೀವನವೇ ತತ್ವಗಳಾಗಿರುವ ಗ್ರಾಮವೇ ಕಲಾಗ್ರಾಮ ದೊಡ್ಡಮಧುರೆ. ಸ್ವಗ್ರಾಮ ಫೆಲೋಶಿಪ್ಗೆ ಆಯ್ಕೆಯಾದ ಮೇಲೆ ಪ್ರತಿ ವರ್ಷ ನಮ್ಮ ಗ್ರಾಮದಲ್ಲಿ ಜನಕೇಂದ್ರಿತವಾಗಿ ಹಲವು ವಿಕಾಸದ ಯೋಜನೆಗಳನ್ನು ಕಾರ್ಯಗತಗೊಳಿಸಿದ್ದೇವೆ.
ಪ್ರಮುಖ ಜನಕೇಂದ್ರಿತ ಚಟುವಟಿಕೆ ಗ್ರಾಮದ ಶ್ರೀ ಹೊನ್ನಾದೇವಿ ದೇವಸ್ಥಾನದ ನಿರ್ಮಾಣ ಕಾರ್ಯ. ಹಳೆಯದಾದ ದೇವಸ್ಥಾನದ ಮೂರ್ತಿಯು ಭಿನ್ನವಾಗಿ ಪೂಜಾ ಕೈಂಕರ್ಯಗಳು ನಿಂತು ಹೋಗಿದ್ದವು. ಈ ಕುರಿತು ಗ್ರಾಮಸ್ಥರು ಮತ್ತು ಗ್ರಾಮದಿಂದ ಬೆಂಗಳೂರಿಗೆ ಹೋಗಿ ನೆಲೆಸಿರುವ ಎಲ್ಲರನ್ನೂ ಒಗ್ಗೂಡಿಸಿ ಸಭೆ ನಡೆಸಲಾಯಿತು. ಹಲವು ಮಾತುಕತೆಗಳಾಗಿ ಅಂತಿಮವಾಗಿ ನಿರ್ಮಾಣ ಮಾಡುವ ದೇವಸ್ಥಾನವು ಕಲ್ಲಿನಿಂದ ಬಹಳ ವರ್ಷ ಬಾಳಿಕೆ ಬರುವಂತಹದೇ ಕಟ್ಟಬೇಕೆಂದು ತೀರ್ಮಾನವಾಯಿತು.
ಈ ಕಾರ್ಯಕ್ಕೆ ಬೆಂಗಳೂರಿನಲ್ಲಿ ನೆಲೆಸಿರುವವರು ಒಂದು ತಂಡವನ್ನು ರಚನೆ ಮಾಡಿಕೊಂಡರೆ, ಗ್ರಾಮದಲ್ಲಿ ಇರುವವರ ಮತ್ತೊಂದು ತಂಡ ರಚನೆಯಾಯಿತು. ಬೆಂಗಳೂರಿನ ತಂಡ ಗ್ರಾಮದಿಂದ ಹೊರಗಡೆ ನೆಲೆಸಿರುವ ಭಕ್ತರಿಂದ ದೇಣಿಗೆ ಸಂಗ್ರಹದ ಜವಾಬ್ದಾರಿ ತೆಗೆದುಕೊಂಡರೆ, ಗ್ರಾಮದ ತಂಡ ದೇವಸ್ಥಾನದ ನಿರ್ಮಾಣಕ್ಕೆ ಬೇಕಾಗಿರುವ ಬೆಂಬಲವನ್ನು ನೀಡುತ್ತಾ ಸುತ್ತಮುತ್ತಲ ಗ್ರಾಮದ ಒಕ್ಕಲು ಮನೆಯವರಿಂದ ದೇಣಿಗೆ ಸಂಗ್ರಹಿಸುವ ಜವಾಬ್ದಾರಿ ತೆಗೆದುಕೊಂಡಿತು. ಎರಡೂ ತಂಡಗಳು ಸಂಗ್ರಹಿಸುವ ದೇಣಿಗೆಯನ್ನು ಪಾರದರ್ಶಕವಾಗಿ ನಿರ್ವಹಣೆ ಮಾಡಲು ಬ್ಯಾಂಕ್ನಲ್ಲಿ ಖಾತೆಯನ್ನು ತೆರೆಯಲಾಯಿತು.
ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಹೋಗುವ ಭಕ್ತರಿಂದಲೂ ದೇಣಿಗೆ ಸಂಗ್ರಹಿಸಲು ಗ್ರಾಮಸ್ಥರು ನಿರ್ಧಾರ ಮಾಡಿದರು. ಒಂದೇ ದಿನ ಹತ್ತು ಸಾವಿರಕ್ಕೂ ಹೆಚ್ಚು ಹಣ ಸಂಗ್ರಹವಾಯಿತು. ಇದು ಗ್ರಾಮಸ್ಥರಿಗೆ ಸ್ಫೂರ್ತಿಯಾಗಿ ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ ಮತ್ತು ರಜಾ ದಿನಗಳಲ್ಲಿ ದೇಣಿಗೆ ಸಂಗ್ರಹಿಸಲು ನಿರ್ಧರಿಸಿದರು. ಇದಕ್ಕಾಗಿ ಪ್ರತಿ ವಾರಕ್ಕೆ ಹತ್ತು ಮನೆಗಳಂತೆ ಜವಾಬ್ದಾರಿ ಹಂಚಿಕೆ ಕೂಡ ಮಾಡಲಾಯಿತು. ದೇವಸ್ಥಾನದ ನಿರ್ಮಾಣ ಕಾರ್ಯವೂ ಜೊತೆ ಜೊತೆಗೆ ಸಾಗಿತು. ಅದಕ್ಕೆ ಬೇಕಾದ ಕಲ್ಲು ಹೊಂದಿಸುವುದು, ಪಾಯ, ಕಟ್ಟಡ, ಗೊಂಬೆಗಳ ನಿರ್ಮಾಣ, ಮೂರ್ತಿಯ ಕೆತ್ತನೆ ಕಾರ್ಯಗಳು, ಕೆಲಸಗಾರರಿಗೆ ಊಟ, ತಿಂಡಿ, ಕಾಫಿ ಇತ್ಯಾದಿಗಳಿಗೆ ಗ್ರಾಮಸ್ಥರು ಪರಸ್ಪರ ಸಹಕಾರದಿಂದ ಕಾರ್ಯಗಳನ್ನು ಬೆಂಬಲಿಸಿದರು.
ಪರಿಣಾಮವಾಗಿ ಸರ್ಕಾರದ ಯಾವುದೇ ಅನುದಾನವಿಲ್ಲದೆ ಅಂದುಕೊಂಡಂತೆ ಒಂದು ವರ್ಷದಲ್ಲಿ ಒಂದೂವರೆ ಕೋಟಿ ರೂಗಳ ವೆಚ್ಚದಲ್ಲಿ ನಿರ್ಮಾಣ ಕಾರ್ಯವು ಪೂರ್ಣಗೊಂಡು ವಿಜೃಂಭಣೆಯಿಂದ ಮೇ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಎಲ್ಲ ಸದ್ಭಕ್ತರ ಸಹಕಾರದಿಂದ ಉದ್ಘಾಟನೆ ಕೂಡ ಮಾಡಲಾಯಿತು. ಸಾವಿರಾರು ಭಕ್ತರಿಗೆ ಪ್ರಸಾದದ ವ್ಯವಸ್ಥೆಯನ್ನೂ ಮಾಡಲಾಗಿತ್ತು. ನಿರಂತರ ನಲವತ್ತೆಂಟು ದಿನಗಳ ಕಾಲ ಪ್ರತಿದಿನದ ಪೂಜೆಯನ್ನು ಒಂದೊಂದು ಕುಟುಂಬದವರು ವಹಿಸಿಕೊಂಡು ಪೂಜೆ ಹಾಗೂ ಪ್ರಸಾದದ ವ್ಯವಸ್ಥೆಯನ್ನು ನಡೆಸಿಕೊಟ್ಟರು. ಈ ಯಶಸ್ಸಿಗೆ ಗ್ರಾಮಸ್ಥರ ಸಹಭಾಗಿತ್ವವೇ ಕಾರಣವಾಗಿತ್ತು.
ನಮ್ಮ ಗ್ರಾಮದಲ್ಲಿ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿವೆ. ಇದಕ್ಕೆ ಹೊಂದಿಕೊಂಡಂತೆ ಕಸ್ತೂರಿಬಾ ಬಾಲಿಕಾ ವಸತಿ ನಿಲಯವೂ ಇದೆ. ಆದರೆ ಕರೋನಾದ ಕಾರಣದಿಂದಾಗಿ ವಸತಿ ನಿಲಯದಲ್ಲಿ ಮಕ್ಕಳೇ ಇಲ್ಲದಂತಾಗಿ ವಸತಿ ನಿಲಯವನ್ನು ಮುಚ್ಚಿ ಬೇರೆ ತಾಲೂಕಿಗೆ ವರ್ಗಾವಣೆ ಮಾಡಲು ಅಧಿಕಾರಿಗಳು ತೀರ್ಮಾನ ಮಾಡಿದ್ದರು. ಗ್ರಾಮಸ್ಥರೆಲ್ಲರೂ ಸೇರಿ ಶಿಕ್ಷಣ ಆಸಕ್ತರ ಒಂದು ತಂಡವನ್ನು ರಚಿಸಿಕೊಂಡು ತಾಲೂಕಿನ ಗ್ರಾಮಗಳಿಗೆ ಭೇಟಿ ಮಾಡಿ ವಸತಿ ನಿಲಯಕ್ಕೆ ಮಕ್ಕಳನ್ನು ಸೇರಿಸುವಂತೆ ಆಂದೋಲನವನ್ನೇ ನಡೆಸಿದೆವು. ಮೂವತ್ತಕ್ಕೂ ಹೆಚ್ಚು ಮಕ್ಕಳು ವಸತಿ ನಿಲಯಕ್ಕೆ ದಾಖಲಾತಿ ಹೊಂದಿದರು. ಇದು ಗ್ರಾಮಸ್ಥರಿಗೆ ಪ್ರೇರಣೆ ನೀಡಿದೆ.
ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ದಿನೇ ದಿನೇ ಕಡಿಮೆಯಾಗುತ್ತಿದ್ದು, pre K G, L K G, U K G ತರಗತಿಗಳನ್ನು ಪ್ರಾರಂಭಿಸಿದೆವು. ಮೂರು ಜನ ಶಿಕ್ಷಕರು ಹಾಗೂ ಒಬ್ಬ ಆಯಾರವರಿಗೆ ಇಂದಿಗೂ ಶಿಕ್ಷಣ ಪ್ರೇಮಿಗಳಿಂದಲೇ ಪ್ರತಿ ತಿಂಗಳು ಗೌರವಧನವನ್ನು ವ್ಯವಸ್ಥೆ ಮಾಡಲಾಗುತ್ತಿದೆ. ಹಿರಿಯ ವಿದ್ಯಾರ್ಥಿಗಳು ಮೈತ್ರಿ ಸಂಘವನ್ನು ಸ್ಥಾಪನೆ ಮಾಡಿ ಮುಖ್ಯಸ್ಥರಾಗಿ ಡಿ ಎಸ್ ಪ್ರಕಾಶ್ ಅವರನ್ನು ಆಯ್ಕೆ ಮಾಡಲಾಗಿದೆ. ಸುಮಾರು ಇಪ್ಪತ್ತು ಲಕ್ಷಗಳ ವೆಚ್ಚದಲ್ಲಿ ಸಭಾಭವನ ಮತ್ತು ಹದಿನೆಂಟು ಲಕ್ಷ ವೆಚ್ಚದಲ್ಲಿ ಬಸ್ಸಿನ ವ್ಯವಸ್ಥೆಯನ್ನು ಡಿ ಎಸ್ ಪ್ರಕಾಶ್ ಅವರೇ ಮಾಡಿಕೊಟ್ಟಿದ್ದಾರೆ. ಹೊಸದಾಗಿ ಶಾಲಾ ಅಭಿವೃದ್ಧಿ ಮೇಲುಸ್ತುವಾರಿ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಶಾಲೆಯಲ್ಲಿದ್ದ ಉಪಯೋಗಿಸಲು ಸಾಧ್ಯವಾಗದ ಪೀಠೋಪಕರಣಗಳನ್ನು ಮರುಜೋಡಿಸಿ ಬಳಕೆಗೆ ಸಿದ್ಧಪಡಿಸಲಾಗಿದೆ. ಶಾಲೆಯಲ್ಲಿ ತೆಂಗಿನ ತೋಟದ ನಿರ್ಮಾಣವನ್ನು ಎಸ್ ಡಿ ಎಂ ಸಿಯವರ ಸಹಕಾರದಿಂದಲೇ ಮಾಡಲಾಗಿದೆ.
ಹಿರಿಯ ವಿದ್ಯಾರ್ಥಿಗಳು ಎಸ್ ಡಿ ಎಂ ಸಿ ಸಹಕಾರದಿಂದ ಬಸ್ ನಿಲ್ದಾಣ, ತೆಂಗಿನ ತೋಟಕ್ಕೆ ಅಗತ್ಯವಾದ ಹನಿ ನೀರಾವರಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ವಿಕಾಸದಲ್ಲಿ ಕೈ ಜೋಡಿಸಿದ್ದು, ತಾಲೂಕು ಮಟ್ಟದ ಕ್ರೀಡಾಕೂಟಗಳು, ತಾಲೂಕು ಮಟ್ಟದ ಶಿಕ್ಷಕರ ಸಭೆಗಳು ಹಾಗೂ ಮುಖ್ಯ ಶಿಕ್ಷಕರ ತರಬೇತಿಗಳು ಕೂಡ ಇಲ್ಲಿ ನಡೆಯುತ್ತಿವೆ. ವಸತಿ ನಿಲಯಕ್ಕೆ ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ಆಯೋಗದ ಸದಸ್ಯರಾದ ಡಾಕ್ಟರ್ ಕೆ ಟಿ ತಿಪ್ಪೇಸ್ವಾಮಿಯವರು ಭೇಟಿ ಮಾಡಿ ಇಲಾಖಾ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದ ಪರಿಣಾಮವಾಗಿ ಕಾಂಪೌಂಡ್, ಕಟ್ಟಡ ರಿಪೇರಿ, ಸುಣ್ಣ ಬಣ್ಣ ಎಲ್ಲ ಕಾರ್ಯಗಳು ಮುಗಿದು ರಾಜ್ಯಕ್ಕೆ ಮಾದರಿಯಾದಂತಹ ಸುಸಜ್ಜಿತವಾದ ವಸತಿ ನಿಲಯವಾಗಿದೆ. ಪ್ರತಿ ವರ್ಷ ವಸತಿ ನಿಲಯದ ದಾಖಲಾತಿಗಾಗಿ ತಂಡ ರಚನೆ ಮಾಡಿಕೊಂಡು ಆಂದೋಲನ ಮಾಡಲಾಗುತ್ತಿದೆ. ಇತರ ಜಿಲ್ಲೆಗಳ ಸ್ವಗ್ರಾಮ ಫೆಲೋಶಿಪ್ ಮಿತ್ರರ ಸಹಕಾರದಿಂದ ವಸತಿ ನಿಲಯದಲ್ಲಿ ತೊಂಬತ್ತಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಕಲಿಯುತ್ತಿದ್ದಾರೆ.
ಹೈಟೆಕ್ ಶೌಚಾಲಯ, ಹೈಟೆಕ್ ಗ್ರಂಥಾಲಯ, ವಾಲಿಬಾಲ್, ಥ್ರೋಬಾಲ್ ಹಾಗೂ ಓಟದ ಕ್ರೀಡಾಂಗಣಗಳು, ಕಾಂಪೌಂಡನ್ನು ಗ್ರಾಮ ಪಂಚಾಯಿತಿಯವರು ಕೈಜೋಡಿಸಿ ನಿರ್ಮಾಣ ಮಾಡಿದ್ದಾರೆ. ವಿಕಾಸದ ಕಾರ್ಯಕ್ಕೆ ಯೂತ್ ಫಾರ್ ಸೇವಾ ಸಂಸ್ಥೆಯ ಮೂಲಕ ಶಾಲೆಗೆ smart class, computer lab, cycle stand, ಚಿಕ್ಕ ಮಕ್ಕಳ ಆಟೋಪಕರಣಗಳು ಹಾಗೂ ವಸತಿ ನಿಲಯಕ್ಕೆ ಅಗತ್ಯವಾದ ಬಂಕರ್ ಬೆಡ್, ಅಲಮೇರಗಳನ್ನು ಸಹ ಪಡೆಯಲಾಗಿದೆ. ಶಿಕ್ಷಣ ಇಲಾಖೆಯ ಮಂತ್ರಿಗಳು, ಅಧಿಕಾರಿಗಳನ್ನು ಭೇಟಿ ಮಾಡಿ ನಿರಂತರ ಒತ್ತಡ ತಂದು ಶಾಲೆಯನ್ನು ಕರ್ನಾಟಕ ಪಬ್ಲಿಕ್ ಶಾಲೆಯಾಗಿ ಈ ವರ್ಷ ಮಾಡಿಸಲಾಗಿದೆ. ಇದೆಲ್ಲದರ ಹಿಂದೆ ನಿಂತು ನಮಗೆ ಅಗತ್ಯವಾದ ಮಾರ್ಗದರ್ಶನ ಮಾಡುತ್ತಿರುವುದೇ ಸ್ವಗ್ರಾಮ ಫೆಲೋಶಿಪ್ ತಂಡ.